ಜ್ಯೋತಿಷ್ಯ ಅಂದರೆ ನಿಮಗೆ ಸ್ಯಾಟಿಸ್ಫೈಡ್ ಮಾಡ್ತಕ್ಕಂಥ ಶಾಸ್ತ್ರ ಅಲ್ಲ, ಮೈಂಡಲ್ಲಿ ಇಟ್ಕೊಳ್ಳಿ. ಜ್ಯೋತಿಷ್ಯ ಅಂದರೆ ಕರ್ಮಫಲ. ಗುಡ್ಡಿದ್ರೆ ಗುಡ್ ಹೇಳುತ್ತೆ, ಬ್ಯಾಡ್ ಇತ್ತು ಅಂದರೆ ಬ್ಯಾಡ್ ಹೇಳುತ್ತೆ, ಅಷ್ಟೇ ಅದರ ಕೆಲಸ. ಓಂ ಶ್ರೀ ಶನೈಶ್ಚರಾಯ ಸ್ವಾಹ. ಓಂ ನಮೋ ನಾರಾಯಣಾಯ ಶ್ರೀ ಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರಿವತ್ತು ಮುಖ್ಯವಾಗಿ ನಮಗೆ ಜೀವನದಲ್ಲಿ ಕಷ್ಟ, ನಷ್ಟ, ನೋವು ಮಾಡ್ತಕ್ಕಂಥ ಮನೆಗಳು ಪ್ರಮುಖವಾಗಿ ಎರಡು ಮನೆ. ಸೊ ಅವೆರಡು ಮನೆಗಳು ಯಾವಾಗ ನಮಗೆ ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಪಾಸಾಗುತ್ತೆ, ಜೀವನದಲ್ಲಿ ನೋವುಗಳು ಜಾಸ್ತಿ ಅಂತ ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ. ಯಾವ ಮನೆ? ಒಂದು ಎಂಟನೇ ಮನೆ, ಇನ್ನೊಂದು 12ನೇ ಮನೆ. ಅಲ್ಲಿ ಕೂತಿರ್ತಕ್ಕಂಥ ಪ್ಲಾನೆಟ್ ದಶಾಭುಕ್ತಿನಲ್ಲಿ ರನ್ ಆಗ್ತಾಯಿದ್ರೆ ಅವ್ರಿಗೆ ಅತಿ ಹೆಚ್ಚು, ಅತಿ ಹೆಚ್ಚು ಅವಮಾನ, ದುಡ್ಡು ಉಳಿಯಲ್ಲ, ದುಡ್ಡು ಕೊಟ್ಟರೆ ವಾಪಸ್ ಬರಲ್ಲ, ಕರೆಕ್ಟಾಗಿ ಕೆಲಸ ಮಾಡಿದರೂ ಅಪವಾದ, ಸಮಸ್ಯೆಗಳು, ಸುಮ್ಮ ಸುಮ್ಮನೆ ಸಮಸ್ಯೆಗಳು. ಸೊ ಇಲ್ಲಿ ಎಲ್ಲೋ ಒಂದು ಕಡೆ ಕೆಲಸಕ್ಕೆ ಹೋಗ್ತಾರೆ, ತಗಲಾಕ್ಬಿಡೋದು, ಅಥವಾ ಏನೋ ಒಂದು ಬಿಸ್ನೆಸ್ ಮಾಡೋಕ್ಕೆ ಹೋಗ್ತಾರೆ, ನಷ್ಟ ಆಗ್ಬಿಡೋದು. ಸೊ ಈ ರೀತಿ ಆ ಮನುಷ್ಯನನ್ನು ಹಳ್ಳಕ್ಕೆ ತಳ್ತಕ್ಕಂಥ ಕಾಂಬಿನೇಷನ್ನು ಈ 8ನೇ ಮನೆ, 12ನೇ ಮನೆ. ಈ ಎರಡು ಮನೆಗಳು ಯಾರಿಗೆ ನಡೆಯುತ್ತೆ? ಕಷ್ಟ ಬಿಡೋದೇ ಇಲ್ಲ. ಇದು ಹಿಂದಿನ ಜನ್ಮದ ಕರ್ಮಫಲ. ಯಾಕೆ ಸರ್ ದೇವ್ರು ನಮಗೆ ಹಿಂಗೆ ಕೊಡಬೇಕು? ಹಿಂದಿನ ಜನ್ಮ ಮಾಡಿರ್ತಕ್ಕಂಥ ಪಾಪಕರ್ಮಗಳಿಗೆ ಶಿಕ್ಷೆ ಇದ್ದೇ ಇರುತ್ತೆ, ತಪ್ಪಿಸ್ಕೊಳಕ್ಕಾಗಲ್ಲ. ಎಷ್ಟೋ ಜನ ಎಗರಾಡ್ತಾರೆ, ನನಗೆ ಯಾಕೆ ದೇವ್ರು ಹಿಂಗೆ ಮಾಡ್ದ, ನನಗೆ ಯಾಕೆ ದೇವ್ರು ಕೊಟ್ಟಿಲ್ಲ ಅಂತ. ದೇವರು ಕೊಡೋಕ್ಕೆ ಇಷ್ಟನೇ, ನೀವು ಪಡ್ಕೊಬಂದಿಲ್ಲ ಅಂದರೆ ಸುಮ್ಮನಿರ್ತಕ್ಕಂಥದ್ದು ಒಳ್ಳೆಯದಾಗತ್ತೆ. ಅವತ್ತು 8ನೇ ಮನೆಯಲ್ಲಿ ಶುಭಗ್ರಹಗಳಿದ್ದರೆ ಒಳ್ಳೆಯದು ಅಂತ ಹೇಳಿದ್ದಾರೆ, ಯಾಕೆಂದರೆ ಕಂಟ್ರೋಲಲ್ಲಿರುತ್ತೆ ಅಂತ ಆಸೆ. ಪಾಪಗ್ರಹಗಳಿದ್ದರೆ ಸಿಕ್ಕಾಪಟ್ಟೆ ಹಣ ಮಾಡ್ತಕ್ಕಂಥದ್ದು ಅಂತ ಹೇಳಿದ್ದಾರೆ. ಅನಾಯಾಸದ ದುಡ್ಡು ಬರ್ತಕ್ಕಂಥದ್ದೆಲ್ಲ ಪಾಪಗಳು, ಈ ಪಾಪಗ್ರಹಗಳು. ಅಂದರೆ 8ನೇ ಮನೇಲಿ ಪಾಪಗ್ರಹಗಳು ಕೂತ್ಕೋಬೇಕು, ಒಂಥರ ವಿಪರೀತ ರಾಜಯೋಗ ಅಂತ ಹೇಳ್ತೀವಿ. ಅಕಸ್ಮಾತ್ 8ನೇ ಅಧಿಪತಿ 8ರಲ್ಲಿದ್ದರೆ, 12ನೇ ಅಧಿಪತಿ 12ರಲ್ಲಿದ್ದರೆ ಜೀವನದಲ್ಲಿ ಕಷ್ಟಗಳು ಹೆಚ್ಚಾಗಿ ಬರುತ್ತೆ, ವಿನ್ ಆಗ್ತಕ್ಕಂಥದ್ದು ತುಂಬ ಇರುತ್ತೆ. 8ನೇ ಅಧಿಪತಿ 8ರಲ್ಲೇ ಕೂತ್ಕೋಬೇಕು, 12ನೇ ಅಧಿಪತಿ 12ರಲ್ಲೇ ಕೂತ್ಕೋಬೇಕು ಅವಾಗ. ಅಥವಾ ಅದು ಸ್ವಂತ ಮನೆ ಅಲ್ಲ, ಬೇರೆ ಬೇರೆ ಮನೆಗಳು, ಅವಾಗ ಇನ್ನೂ ಸ್ವಲ್ಪ ಕಷ್ಟ ಜಾಸ್ತಿ, ರಿವಾರ್ಡ್ ಸಿಗಲ್ಲ, ಕಷ್ಟ ಜಾಸ್ತಿ. ರಿವಾರ್ಡ್ ಸಿಗಬೇಕು ಅಂದರೆ ಸ್ವಂತ ಮನೆ ಆಗಬೇಕು, ಬರೀ ಕಷ್ಟನೇ ಅಂದರೆ ಬೇರೆ ಮನೆ ಆಗಿರ್ತಕ್ಕಂಥದ್ದು. ಈ ರೀತಿ ಈ ಜಾತಕದಲ್ಲಿ ಕೆಲವು ಸೀಕ್ರೆಟ್ಸ್ ಬರುತ್ತೆ. ಹಾಗೆ ಪಬ್ಲಿಕ್ಕಿಗೆ ಒಂದು ಮಾತು ಹೇಳಬೇಕು. ಎಷ್ಟೋ ಜನ ಅಂದ್ಕೊಂಡಿದ್ದಾರೆ ಅಸ್ಟ್ರಾಲಜಿ ಕೇಳೋದ್ರಿಂದ ಆಗಿರ್ಬೋದು, ಕಲಿಯೋದ್ರಿಂದ ಆಗಿರ್ಬೋದು ಸ್ಯಾಟಿಸ್ಫೈಡ್ ಆಗುತ್ತಾ? ಎಷ್ಟೋ ಜನದ್ದು ಸಮಸ್ಯೆ ಇದು. ಯಾಕೆಂದರೆ ದುಡ್ಡು ಕೊಡ್ತೀವಲ್ಲ, ದುಡ್ಡು ಕೊಡ್ತೀವಿ, ಕನ್ಸಲ್ಟೇಷನ್ ತೊಗೋತೀವಿ, ದುಡ್ಡು ಕೊಡ್ತೀವಿ, ನಾವೇನೋ ಅಸ್ಟ್ರಾಲಜಿ ಕಲಿತೀವಿ, ದುಡ್ಡು ಕೊಡ್ತೀವಿ, ಇನ್ನೊಂದು ಮಾಡ್ತೀವಿ. ಈ ದುಡ್ಡು ಕೊಟ್ಟಾಗ ಏನಾಗುತ್ತೆ ಅಂದರೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ, ನನಗೇನಾದರೂ ಲಾಭ ಆಗುತ್ತೆ, ನನಗೇನಾದರೂ ಒಳ್ಳೆಯದಾಗುತ್ತೆ.
ಒಳ್ಳೆಯದಾಗತ್ತಾ, ಲಾಭ ಆಗುತ್ತಾ, ಆಸೆ ಪೂರೈಸುತ್ತಾ? ಸೆಕೆಂಡ್ರಿ. ಜ್ಯೋತಿಷ್ಯ ಅಂದರೆ ನಿಮಗೆ ಸ್ಯಾಟಿಸ್ಫೈಡ್ ಮಾಡ್ತಕ್ಕಂಥ ಶಾಸ್ತ್ರ ಅಲ್ಲ. ಮೈಂಡಲ್ಲಿ ಇಟ್ಕೊಳ್ಳಿ, ಜ್ಯೋತಿಷ್ಯ ಅಂದರೆ ಕರ್ಮಫಲ. ಗುಡ್ಡಿದ್ರೆ ಗುಡ್ ಹೇಳುತ್ತೆ, ಬ್ಯಾಡ್ ಇತ್ತು ಅಂದರೆ ಬ್ಯಾಡ್ ಹೇಳುತ್ತೆ, ಅಷ್ಟೇ ಅದ್ರ ಕೆಲಸ. ಒಬ್ಬ ವ್ಯಕ್ತಿ ಜ್ಯೋತಿಷ್ಯ ಕೇಳಕ್ಕೆ ಬಂದ ಅಂದ್ಕೊಳ್ಳಿ ಅಸ್ಟ್ರಾಲಜಿಲಿ, ಅವನಿಗೆ 8ನೇ ಮನೆ 12ನೇ ಮನೆ ನಡೀತಾ ಇರುತ್ತೆ. ಆ 8 12 ನಡೆದಾಗ ಅವನಲ್ಲಿ ಆಸೆಗಳಿರುತ್ತೆ, ನಾನು ಬಿಸ್ನೆಸ್ ಮಾಡಬೇಕು, ಚೆನ್ನಾಗಿ ದುಡ್ಡು ಮಾಡಬೇಕು, ಎಲ್ಲರಿಗಿಂತ ಮೇಲೆ ಹೋಗಬೇಕು ಅಂತ. ಜ್ಯೋತಿಷ್ಯ ಶಾಸ್ತ್ರ ಹೇಳುತ್ತೆ ನಿನಗೆ ಹೋಗೋಕ್ಕಾಗಲ್ಲ ಅಂತ. ಏಕೆಂದರೆ ನಿನಗೆ 8ನೇ ಮನೆ 12ನೇ ಮನೆ ನಡೀತಾ ಇದೆ, ನಿನಗೆ ಹೋಗೋಕ್ಕಾಗಲ್ಲ, ನೀನು ನಷ್ಟ ಅನುಭವಿಸ್ತೀಯಾ, ಸಮಸ್ಯೆ ಮಾಡ್ಕೋತೀಯಾ, ಸುಮ್ಮನಿರು ಅಂತ. ಆ ವ್ಯಕ್ತಿಗೆ ಏನಾಗುತ್ತೆ ಅವಾಗ? ನಿರಾಸೆ. ವಾ, ನಾನು ಅಸ್ಟ್ರಾಲಜಿ ಫೀಸ್ ಕೊಟ್ಟೆ, ನನ್ನಣೆ ಬರದಲ್ಲಿ ಏನೂ ಇಲ್ಲ, ಇವ್ರ ಹತ್ರ ಕೇಳಿದ್ದೆಲ್ಲ ವೇಸ್ಟು, ಸ್ಯಾಟಿಸ್ಫೈಡೇ ಇಲ್ಲಪ್ಪ. ಎಷ್ಟೋ ಜನ ಎಷ್ಟೋ ಮಾಡಿದ್ದಾರೆ ಈ ಥರ ನನಗೆ, ನಿಮ್ಮ ಹತ್ರ ಕೇಳಿದ್ದು ನಮಗೆ ಸ್ಯಾಟಿಸ್ಫ್ಯಾಕ್ಷನ್ನೇ ಆಗಿಲ್ಲ ಸರ್. ಸ್ಯಾಟಿಸ್ಫ್ಯಾಕ್ಷನ್ ಆಗೋ ಥರ ಸುಳ್ಳು ಹೇಳಬೇಕಾಗಾದರೆ ನಾನು ಎಷ್ಟೋ ಜನಕ್ಕೆ ನಾನು ಹೇಳ್ತಾ ಇರೋದು, ನಿಮಗೆ ಸ್ಯಾಟಿಸ್ಫೈಡ್ ಆಗಲಿ ಅಂತ, ಖುಷಿ ಆಗಲಿ ಅಂತ, ನಿಮಗೆ ಬಿಸ್ನೆಸ್ ಯೋಗ ಇದೆ, ಲಕ್ಷಾಂತರ ದುಡ್ಡು ಮಾಡ್ತೀರಾ ಅಂತ ಸುಳ್ಳು ಹೇಳ್ಬೇಕಾ? ಸ್ವಲ್ಪ ಮನಸ್ಸಿಗೆ ಹಾಕ್ಕೊಳ್ಳಿ. ಎಷ್ಟೋ ಜನ ನೋವು ಮಾಡ್ತಾರೆ ಈ ಥರ, ತುಂಬ ಬೇಜಾರು ಮಾಡಿದ್ದಾರೆ, ಸಿಕ್ಕಾಪಟ್ಟೆ ಜನ ಮಾಡ್ತಾರೆ. ಅವ್ರ ಜಾತಕದಲ್ಲಿಲ್ಲ ಅಂದರೆ ಒಂಥರ ಆ ಡಿಸಿಪ್ಲಿನೇ ಚೇಂಜ್ ಆಗೋಗ್ಬಿಡುತ್ತೆ, ಕೆಟ್ಟ ವರ್ತನೆಗಳು, ದುಷ್ಟ ವರ್ತನೆಗಳು ಸ್ಟಾರ್ಟ್ ಆಗುತ್ತೆ. ನಿಮ್ಗೆ ಕೊಟ್ಟಿದ್ದೆಲ್ಲ ದುಡ್ಡು ವೇಸ್ಟ್ ಅಂತೆ. ನಾನು ನಮ್ಮ ಕೆಲಸವನ್ನು ನಿಯತ್ತಾಗಿ ಮಾಡಿರ್ತೀವಿ. ಗುಡ್ ಇದ್ದರೆ ಗುಡ್, ಬ್ಯಾಡ್ ಇದ್ದರೆ ಬ್ಯಾಡ್, ಅದರಲ್ಲೇನಿದೆ? ನಿಮಗೆ ಸ್ಯಾಟಿಸ್ಫೈಡ್ ಮಾಡೋಕ್ಕೋಸ್ಕರ ನಾನು ಜ್ಯೋತಿಷ್ಯ ಯಾವತ್ತೂ ಹೇಳಲ್ಲ. ನಿಮ್ಮ ಕರ್ಮಫಲನ ತಿಳಿಸ್ತೀನಿ, ಅದ್ರ ತಕ್ಕಂತೆ ಪ್ಲ್ಯಾನ್ ಮಾಡ್ಕೊಳ್ಳಿ. ಈ ಸ್ಯಾಟಿಸ್ಫೈಡ್ ಆಗ್ತಾರೆ ಯಾವ ಥರ ಗೊತ್ತಾ? ಈಗ ನಷ್ಟ ಅಂತ ನಾವು ಹೇಳಿದಾಗ ನೀವೇನು ಮಾಡಬೇಕು? ಆ ದಾರಿ ಬಿಟ್ಬಿಡಬೇಕು. ನೆಮ್ಮದಿ ಬರುತ್ತೆ, ಖುಷಿ ಬರುತ್ತೆ, ಭಗವಂತನ ಆಶೀರ್ವಾದ ಬರುತ್ತೆ. ಅದು ಬಿಟ್ಟು ದುರಹಂಕಾರ ಆಡ್ಕೊಂಡು ನಾನು ಅದೇ ದಾರಿಲಿ ಹೋಗ್ತೀನಿ ಅಂದರೆ ಪೆಟ್ಟು ತಿಂದಾಗ ಏನಾಗುತ್ತೆ? ಅಯ್ಯೋ ನಂಗೆ ಜೀವನನೇ ಬೇಡ, ಬದುಕದೇ ಬೇಡ, ಕಣ್ಣೀರು ಹಾಕೊಂಡು ಕೂತ್ಕೊಳ್ಳೋದು, ಸೂಸೈಡ್ ಮಾಡ್ಕೊಳ್ತಕ್ಕಂಥ ಕಾಂಬಿನೇಷನ್ 8 and 12. ಅದಕ್ಕೆ ಜೀವನದಲ್ಲಿ ಎಗರಾಡಬೇಡಿ ಅಂತ ಹೇಳ್ತೀವಿ. ಎಷ್ಟೋ ಜನಕ್ಕೆ ಕೇಳೋದಿಲ್ಲ. ಆ ಕಷ್ಟ ಬರೋ ತನಕ ಎಗರಾಡ್ತಾರೆ, ಕಷ್ಟ ಬಂದಾದಮೇಲೆ ಕತೆ ಪೆಟ್ಟಿದ್ದಿದ್ದೆ, ಅನುಭವಿಸೋದು ನೀವೇ. ಆವಾಗ ದುಷ್ಟ ಮಾರ್ಗ ಹಿಡಿಯೋಕೆ ಹೋಗ್ತೀರಾ, ದುಷ್ಟರ ಥರ ವರ್ತನೆ ಮಾಡ್ತೀರಾ. ಇದೆಲ್ಲ 8 and 12. ಏಕೆಂದರೆ ವ್ಯಕ್ತಿಯ ಫೇಷನ್ಸ್ನ ಚೆಕ್ ಮಾಡ್ತಕ್ಕಂಥದ್ದು ಈ 8 and 12. ತುಂಬ ಕೋಪ ಜಾಸ್ತಿ ಮಾಡಿಸುತ್ತೆ. ಫೇಷನ್ಸ್ ನೋಡೋಕ್ಕಾಗಲ್ಲ ವ್ಯಕ್ತಿಗಳನ್ನ, ಹಂಗೆ ಇರಿಟೇಷನ್ ಒಳಗೆ ಮಾಡುತ್ತೆ. ಏಕೆಂದರೆ ಜೀವನದಲ್ಲಿ ನನ್ನ ಮೇಲಕ್ಕೆ ಹೋಗೋಕ್ಕಾಗ್ತಾ ಇಲ್ವಲ್ಲ, ತುಂಬ ಕಷ್ಟ ಜಾಸ್ತಿ ಅಲ್ಲ, ತುಂಬ ನೋವು ಜಾಸ್ತಿ ಅಲ್ಲ. 8 and 12.
ಆಸ್ಟ್ರಾಲಜಿ ಕೇಳೋರ್ಗೂ ಹೇಳ್ತಾ ಇದ್ದೀನಿ, ನನಗೆ ಸ್ಯಾಟಿಸ್ಫೈಡ್ ಸಿಗುತ್ತೆ ಅಂತ ಬರಬೇಡಿ, ನನ್ನ ಹಣೆ ಬರದಲ್ಲಿ ಏನಿದೆ ಅಂತ ತಿಳ್ಕೊಳಕ್ಕೆ ಬನ್ನಿ, ಅವಾಗ ಒಳ್ಳೇದಾಗತ್ತೆ. ನನಗೆ ಬರೀ ಒಳ್ಳೇದಿದ್ರೇ ನಾನು ಅಕ್ಸೆಪ್ಟ್ ಮಾಡೋದು ಅನ್ನಂಗಿದ್ದು ಅಂದರೆ ನೀವು ಶಾಸ್ತ್ರ ಕೇಳೋಕ್ಕೆ ಬರಬೇಡಿ. ಓಪನ್ ಆಗಿ ಹೇಳ್ತಾ ಇದ್ದೀನಿ. ಅಲ್ಲಿ ರಾಶಿ ಭವಿಷ್ಯದಲ್ಲಿ ಕೂತಿದ್ದಾರೆ ಟೋಪಿ ಹಾಕೋಕ್ಕೆ, ಅಲ್ಲಿ ಹೋಗಿ ನಿನಗೆ ಪೂಜೆ ಮಾಡಿಸ್ತೀನಿ, ನೀನು ಕೋಟ್ಯಾಧಿಪತಿ ಆಗ್ತೀಯಾ, ಪೂಜೆ ಮಾಡಿಸ್ತೀನಿ ನೀನು ಹಿಂಗಾಗಿ ಹೋಗ್ತೀಯಾ ಅಂತ ಮಾಡಿಸ್ತಾರಲ್ಲ, ಭಗವಂತ ಅದಕ್ಕೆ ಇಟ್ಟಿರೋದು. ಈ ರಾಶಿ ಭವಿಷ್ಯ ಆ ಪೂಜೆ ದೋಷ ಮಾಡ್ಕೊಂಡು ಹ್ಯಾಮರ್ಸ್ತಾರಲ್ಲ, ಏನಕ್ಕೆ ಇಟ್ಟಿದ್ದಾರೆ ಅಂದರೆ ನಾವು ತಪ್ಪು ತಿಳ್ಕೊಂಡು ಒಳ್ಳೆಯ ಮನುಷ್ಯನನ್ನು ರಿಜೆಕ್ಟ್ ಮಾಡಿ ಕೆಟ್ಟದ್ದನ್ನೇ ನಂಬ್ಕೋತೀವಲ್ಲ, ಅದಕ್ಕೆ ಹ್ಯಾಮರ್ಸರು ಸ್ವಲ್ಪ ಜಾಸ್ತಿ ಆಗಿರೋದು. ಅಂಥವ್ರನ್ನೇ ಭಗವಂತ ಅಲ್ಲಿ ಬಿಡೋದು, ಸುಮ್ಮ ಸುಮ್ಮನೆ ಇಡಲ್ಲ. ಏಕೆಂದರೆ ಒಳ್ಳೆ ಸಿಗಬೇಕು ಅಂದರೆ ಪುಣ್ಯ ಇರಬೇಕು ಒಂದು, ಜಾತಕನೂ ಚೆನ್ನಾಗಿರಬೇಕು, ಇಲ್ಲ ಅಂತ ಅಲ್ಲ. ಕೆಟ್ಟದಿದ್ದರೂ ಬಚಾವಾಗಬೇಕು ಅಂದರೆ ನಂಬಬೇಕು ಒಬ್ಬ ವ್ಯಕ್ತಿನ. ಹೆಚ್ಚಾಗಿ ದೇವ್ರನ್ನ ನಂಬಬೇಕು, ಹೆಚ್ಚಾಗಿ ಶಾಸ್ತ್ರಗಳನ್ನ ನಂಬಬೇಕು. ನಂಬ್ತಿರೋ ಬಿಡ್ತಿರೋ ಅದು ಬಿಟ್ಟಾಕಿ, ಶಾಸ್ತ್ರನ ನಂಬಿ, ದೇವ್ರನ್ನ ನಂಬಿ, ಆವಾಗ ನೀವು ಪ್ರತಿಯೊಬ್ಬ ಮನುಷ್ಯನೂ ನಂಬ್ತೀರ. ಸೊ ಇದೆಲ್ಲ 8 and 12 ಬರುತ್ತೆ. ಯಾವ ವ್ಯಕ್ತಿ 8 and 12 ಬರುತ್ತೆ ತುಂಬ ಅವರು ಅನುಮಾನಗಳಿಗೆ ತುತ್ತಾಗ್ತಾರೆ, ಕಷ್ಟಗಳಿಗೆ ತುತ್ತಾಗ್ತಾರೆ, ಅಥವಾ ನಿಮಗೆ ಮೋಸ ಮಾಡ್ತಾರೆ. ಜೀವನದಲ್ಲಿ ಯಾವುದಾದ್ರೂ ಒಬ್ಬ ವ್ಯಕ್ತಿ ಬಂದು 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 ಮೋಸ ಮಾಡ್ತಾ ಇರ್ತಾನೆ. ಮೋಸ ಮಾಡಿದಾಗ ಏನಾಗುತ್ತೆ ಅಂದರೆ ಎಲ್ಲರೂ ಒಂದೇ ಥರ ಅಂತ ಥಿಂಕ್ ಮಾಡೋದು 8 and 12. ಅಯ್ಯೋ ಒಬ್ಬ ವ್ಯಕ್ತಿ ಮೋಸ ಮಾಡ್ದೆ ಎಲ್ಲರೂ ಹಂಗೆ, ಎಲ್ಲರಿಗೂ ಬೈಯೋದು, ಎಲ್ಲರಿಗೂ ಇದು ಮಾಡೋಕೆ ಹೋಗೋದೆಲ್ಲ 8 and 12. ಇದು ಡೇಂಜರಸ್ಸು. ಕೆಟ್ಟವರು ಕೆಟ್ಟ ಬುದ್ಧಿ ತೋರಿಸ್ತಾರೆ, ಅವನ್ನ ದೂರ ಇಡಿ. ಒಳ್ಳೆಯವ್ರನ್ನ ಅನುಮಾನ ಪಟ್ಟರೆ ಅದು ದೋಷ, ಅದು 8 and 12. So ಇದು ಇಷ್ಟು ಸಮಸ್ಯೆಗಳನ್ನ ಸೃಷ್ಟಿ ಮಾಡುತ್ತೆ 8 and 12. ಯಾರಿಗೆ 8ನೇ ಮನೆ 12ನೇ ಮನೆ ನಡೀತಾ ಇರುತ್ತೆ, ಆದಷ್ಟು ದುಡುಕ್ಬಾರ್ದು, ಸಿಕ್ಕಾಪಟ್ಟೆ ಥಿಂಕ್ ಮಾಡಬೇಕು ಏನಾದರೂ ಕೆಲಸ ಮಾಡಬೇಕಾದ್ರೆ. ಆ 8 12 ಏನು ಮಾಡುತ್ತೆ ಅಂದರೆ ರೋಷ ತರಿಸುತ್ತೆ, ನಾನು ಇವ್ರ ಮುಂದೆ ಮೇಕ್ ಬರಬೇಕು. ಅದ್ರ ಜೊತೆ 3ನೇ ಮನೆ ಸೇರ್ಕೊತು ಅಂದರೆ ಇನ್ನೂ ವರ್ಸ್ಟು, ಇನ್ನೊಬ್ರು ತುಳಿದ್ಬಿಟ್ಟು ಹೋಗೋದು. 3ನೇ ಮನೆ ಸೇರಿಕೊಂಡ್ರೆ most dangerous house third house, ಅದು ನೆಗೆಟಿವ್ ಹೌಸಸ್ ಅಂತಲೇ ಕರಿತೀವಿ. ಮಾತುಕತೆ ನೆಗೆಟಿವ್ ಜೊತೆ ಕುತ್ಕೊಂಡಾಗ ಆ 3ನೇ ಮನೆ 8ನೇ ಮನೆ 12ನೇ ಮನೆ ಜೊತೆ ಫಿನಿಶ್ ಮಾಡಾಕ್ಬಿಡುತ್ತೆ ಮನುಷ್ಯನನ್ನು. ಇನ್ನೊಬ್ಬರು ತುಳಿಯೋದಂತೆ, ಮೇಲಕ್ಕೆ ಹೋಗೋದಂತೆ, ಮೇಲಕ್ಕೆ ಹೋಗಿ ದೇವ್ರು ಬಿಡಲ್ಲ. ಸೀಕ್ರೆಟ್. ಕಲಿಯುಗದಲ್ಲಿ ಯಾವ ವ್ಯಕ್ತಿ ಇನ್ನೊಬ್ಬರು ತುಳಿತಾರೆ ಅವನ ಮೇಲಕ್ಕೆ ಯಾವತ್ತೂ ಹೋಗಲ್ಲ. ಎಲ್ಲಿಂದ ಎಲ್ಲಿ ಬೇಕಾದ್ರೂ ಚೆಕ್ ಮಾಡ್ಕೊಳ್ಳಿ, ಜೀವನದಲ್ಲಿ ಸಾಧ್ಯನೇ ಇಲ್ಲ. ಅವನು ಇಷ್ಟಪಟ್ಟಂಗೆ ಅಧಿಕಾರ ಸಿಗೋದಿಲ್ಲ ಜೀವನದಲ್ಲಿ. ಅವನ ಆಸೆ ಏನು ಅಂದರೆ, ಇವನು ನನಗಿಂತ ಬೆಳೀತವನೇ, ನಾನು ತುಳಿಬೇಕು ಅನ್ನೋದು ಅಷ್ಟೇ ಆಸೆ. ಆದರೆ ಮೇಕ್ ಹೋಗಲ್ಲ ಇವನು. ಅವನ ಆಸೆ ಏನು, ನಾನು ಮೇಕ್ ಹೋಗಲ್ಲ, ಹೌದು, ಅವನನ್ನು ಕೇಳಿಕಾಕೋಣ, ನಾನು ಮೇಲೆ ಇರ್ತೀನಲ್ಲ ಅಂತ. ಭಗವಂತ ಮೇಕ್ ಹೋಗಿ ಬಿಡಲ್ಲ ಸ್ವಾಮಿ, ಯಾರು ತುಳಿತಾರೆ ಅವ್ರನ್ನ. ಅದಕ್ಕೆಲ್ಲ 3 8 12 ಅಂತ ಜಾತಕದಲ್ಲಿರುತ್ತೆ. ಯಾರ ದಶಾಭುಕ್ತಿಗಳಲ್ಲಿ ಕಾಂಬಿನೇಷನ್ ರನ್ ಆಗ್ತಾ ಇರುತ್ತೆ, ಈ ಗ್ರಹಗಳು 3ನೇ ಮನೆ 8ನೇ ಮನೆ 12ನೇ ಮನೆ ಕೂತಿರ್ತಕ್ಕಂಥ ಗ್ರಹಗಳು ದಶಾಭುಕ್ತಿನಲ್ಲಿ ಜಾಸ್ತಿ ರನ್ ಆಗಬೇಕು. ಆ ವ್ಯಕ್ತಿ ಇನ್ನೊಬ್ಬರ ಮೇಲೆ ಹೊಟ್ಟೆ ಕಿಚ್ಚು, ತುಳಿಯೋಕೆ ಹೋಗೋದು, ಕಂಪೇರ್ ಮಾಡ್ಕೊಳ್ಳೋದು ಜಾಸ್ತಿ ಮಾಡ್ತಾನೆ.
ಮೋಸ್ಟ್ ಡೇಂಜರಸ್ ಮೂರನೇ ಮನೆ. ಇದ್ರ ಜೊತೆ ಸೇರ್ಕೋತು ಅಂದರೆ ಆ ವ್ಯಕ್ತಿಯಷ್ಟು ಮಾನಸಿಕ ರೋಗಿ ಇನ್ನೊಬ್ಬ ಇಲ್ಲ. ಮೇಲ್ಗಡೆನೋಗೋದು, ಒಳಗಡೆ ತೋರಿಸ್ತಾರಲ್ಲ ಅವು ನನಗೆ ಮೇಲ್ಗಡೆ ಹೌದಾ ಸರ್, ನಮಸ್ಕಾರ ಸರ್ ಅನ್ನೋದು, ಒಳಗಡೆ ಬಂದ ಅಂತ ನನ್ನ ಮಗ, ಇಂಥ ನನ್ನ ಮಗ ಅಂತ ಬೈಕೊಳ್ಳೋದು. 3 8 12 3 8 12 ವಾಕ್ಚಾತುರ್ಯದ ಮನೆ ಅಂತ ಕರೀತಾರೆ, ಮಾತಿನ ಮನೆ. ನೆಗೆಟಿವ್ ಹೌಸಸ್ ಜೊತೆ ಸೇರಿಕೊಂಡ್ರೆ ಎಂತೆಂಥ ಕೆಟ್ಟ ಮಾತಾಡ್ತಾರೆ ಅಂದರೆ ನಂಬಕ್ಕಾಗಲ್ಲ, ಶಾಕ್ ಹಿಡ್ದೋಗ್ಬಿಡ್ತೀರ. ಆ ವ್ಯಕ್ತಿಗಳಲ್ಲಿರುತ್ತೆ. ಇದು ಜಾತಕದಲ್ಲಿ ಬರ್ತಕ್ಕಂಥ ಸೀಕ್ರೆಟ್ಸ್. ಯಾವುದೇ ಗ್ರಹ ಕೂತ್ಕೊಳ್ಳಿ, ಮೂರನೇ ಮನೇಲಿ ಕೂತ್ಕೊಳ್ಳಿ, ಎಂಟನೇ ಮನೇಲಿ ಕೂತ್ಕೊಳ್ಳಿ, 12ನೇ ಮನೇಲಿ ಕೂತ್ಕೊಳ್ಳಿ, ದಶಾಭುಕ್ತಿನೆಲ್ಲ ಗ್ರಹ ಬಂದಿಲ್ಲ ಅಂದರೆ ನಿಮಗೆ ಕಷ್ಟನೇ ಬರಲ್ಲ. ಇದೇ ಸೀಕ್ರೆಟು. ಪರಾಶರ ಸಿಸ್ಟಮ್ ಏನು ಹೇಳುತ್ತೆ ಅಂದರೆ ಇಲ್ಲಿ ಕೂತ್ಕೊಂಡ್ರೆ ಕಷ್ಟ, ದಶಾಭುಕ್ತಿನಲ್ಲಿ ಪಾಸ್ ಆಗ್ತಾ ಇದೆಯಾ ಇಂಪಾರ್ಟೆಂಟ್. ಅಥವಾ ನಿಮಗೆ 11ನೇ ಮನೇಲಿ 5-6 ಗ್ರಹ ಕೂತ್ಕೊಂಡ್ಬಿಟ್ಟಿದೆ, ಒಂದು 3 ಗ್ರಹ 8ನೇ ಮನೆ 12ನೇ ಮನೇಲಿ ಕೂತ್ಕೊಂಡಿದೆ. 11ನೇ ಮನೇಲಿ ಕೂತಿರ್ತಕ್ಕಂಥ ಗ್ರಹ ನಿಮಗೆ ದಶಾಭುಕ್ತಿನಲ್ಲಿ ಬಂದೇ ಇಲ್ಲ, ಲಾಭ ಕೊಡೋದೇ ಇಲ್ಲ. ಅದೇ ಈ 3 ಗ್ರಹ ಇದೆಯಲ್ಲ, 5 ಗ್ರಹ ಹೋಯಿತು, ಈ 3 ಗ್ರಹ ಇದೆಯಲ್ಲ, ಒದ್ವರಿಕಾಗತ್ತೆ ಜೀವನದಿಂದ, ಕಷ್ಟ ಕೊಟ್ಟು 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 ಮಡಗುತ್ತೆ. ಅಷ್ಟರ ಮಟ್ಟಿಗೆ ಡೇಂಜರಸ್ ಆಗ್ತಕ್ಕಂಥದ್ದು ಈ ಹೌಸ್ಗಳು. ಅದು ಶಾಸ್ತ್ರ ತಾಳ್ಮೆ ತಗೊಳ್ಳಿ ಅಂತ ಹೇಳುತ್ತೆ. ನೆಗೆಟಿವ್ ಹೌಸಸ್ ಇಟ್ಟಾದರೆ ಕಲಿಯುಗದಲ್ಲಿ ತಾಳ್ಮೆ ತಗೊಳ್ಳೋದು ತುಂಬ ಕಷ್ಟ ಇದೆ. ಏಕೆಂದರೆ ಒಬ್ಬೊಬ್ಬರು ಮನಸ್ಸು ಚೆನ್ನಾಗಿಲ್ಲ ಇವತ್ತು, ದುರ್ಬಲ ಮನಸ್ಸು, ದುರಾಸೆ ಮನಸ್ಸು, ಅತಿ ಹೆಚ್ಚು ಸ್ವಾರ್ಥ, ಅತಿ ಹೆಚ್ಚು ಸ್ವಾರ್ಥ. ಬರೀ ಸ್ವಾರ್ಥ ಇದ್ದರೆ ಓಕೆ, ಅತಿ ಹೆಚ್ಚು ಬರೀ ನಾನು ಬದುಕಬೇಕು, ನಾನು ದುಡ್ಡು ಮಾಡಬೇಕು, ತಪ್ಪಲ್ಲ. ದುಡ್ಡು ಮಾಡೋದು, ಬದುಕಬೇಕು ಅನ್ನೋದು ತಪ್ಪಲ್ಲ. ಇನ್ನೊಬ್ಬರು ಹೆಂಗಾದರೂ ಹಾಳಾಗೋಗ್ಲಿ ಅಂತ ಬಯಸ್ತೀವಲ್ಲ, ಅದು ತಪ್ಪು. ನಾನು ಬೆಳಿಬೇಕು ಅಂತ ಪ್ರಯತ್ನ ಮಾಡಿ ಬರ್ಬೋದು ಒಂದು ಪಕ್ಷ ಜಾತಕದಲ್ಲಿದ್ದರೆ, ಅವನು ಮಾತ್ರ ಬರಬಾರ್ದು ಅಂತ ಬೆಳೆಯೋಕೆ ಹೋಗ್ತಾರಲ್ಲ, ವರ್ಸ್ಟ್ ಮನಸ್ಥಿತಿ. ಅವರಿಗೆಲ್ಲ 3 8 12 7 8 12 ಇರುತ್ತೆ. ನಾವು ಜಾತಕದಲ್ಲಿ ನೋಡಿದ್ದೀವಿ ಎಷ್ಟೋ ಜನ ಜಾತಕ. ಇಲ್ಲಿ ನಮ್ಮ ಕನ್ಸಲ್ಟೇಷನ್ ಬರೋರು ಸಾತ್ವಿಕವಾಗಿ ಅವ್ರ ಕೆಲಸ ಆಗೋಕ್ಕೋಸ್ಕರ ಏನು ಬೇಕಾದ್ರೂ ಮಾತಾಡ್ಬೋದು. ಇಲ್ಲಿ ಹೆಂಗೆ ಅಂದರೆ ಅಸ್ಟ್ರಾಲಜಿ ಕೇಳೋ ತನಕ ಮಾತ್ರ ನಾವು ದೇವರು ಅಭಿಮಾನ ಒಬ್ಬೊಬ್ಬ ಸುರಿದು ಬಿಡುತ್ತೆ ಸಾತ್ವಿಕತೆ ಎಷ್ಟೋ ಜನಕ್ಕೆ. ಅಸ್ಟ್ರಾಲಜಿ ಕೇಳಾದ್ಮೇಲೆ ನಾವು ದೆವ್ವ, ಹೇ ನೀನು ಯಾಕೆ ಬೇಕು ಎಲ್ಲ ತಿಳ್ಕೊಂಡಾಯಿತು. ಆ ರೀತಿ ಅಸ್ಟ್ರಾಲಜಿ ಒಂದು ಸಲ ಕೇಳಿದ ತಕ್ಷಣ ಎಲ್ಲ ಬಂದ್ಬಿಡಲ್ಲ ಅದೃಷ್ಟ. ನೀವು ಹೆಂಗೆ ಒಬ್ರಿಗೆ ಮರ್ಯಾದೆ ಕೊಡ್ತೀರಾ ಅದ್ರ ಮೇಲೆ ಭಗವಂತ ಡಿಸೈಡ್ ಮಾಡ್ತಾನೆ ನಿಮ್ಗೆ ಅದೃಷ್ಟ ಕೊಡಬೇಕಾ ಬೇಡವಾ ಅಂತ. ಅದು ಇಂಪಾರ್ಟೆಂಟ್ ಆಗುತ್ತೆ ವೀಕ್ಷಕರೇ. ಇಷ್ಟು ಈ 8 12 ನಾನು ಇನ್ಫಾರ್ಮೇಷನ್ ಕೊಡ್ತಾಯಿದ್ದೀನಿ, ಯಾರಿಗೂ ಕನ್ಫರ್ಮ್ ಮಾಡ್ತಾಯಿಲ್ಲ, ಕನ್ಫರ್ಮೇಷನ್ ಮಾಡ್ತಾಯಿಲ್ಲ, ಇನ್ಫಾರ್ಮೇಷನ್. ಇನ್ಫಾರ್ಮೇಷನ್ ಅಂದರೆ ಜಗತ್ತಿಗೆ ತಿಳಿಸ್ತಾ ಇದ್ದೀನಿ, ಈ ಮನೆಗಳಲ್ಲಿ ಈ ಥರ ಗ್ರಹಗಳು ಕೂತ್ಕೊಂಡ್ರೆ ಈ ಥರ ಸಮಸ್ಯೆ ಆಗುತ್ತೆ. ಇಲ್ಲಿ ನಾನು ತೋರ್ಸೋಕ್ಕಾಗಲ್ಲ, ಯಾಕೆ ಗೊತ್ತಾ? ಒಳ್ಳೆಯವ್ರಿಗೆ ತೋರಿಸಿದ್ರೆ ಒಳ್ಳೆಯದೇ, ಕೆಟ್ಟವರು ನೋಡ್ತಾರೆ ಇಲ್ಲಿ ಎಪಿಸೋಡು, ಎಂತೆಂಥವ್ರು ನೋಡ್ತಾರೆ ಎಪಿಸೋಡು, ದುರಾಸೆ ಇರೋರು ನೋಡ್ತಾರೆ, ಇನ್ನೊಬ್ಬ ವ್ಯಕ್ತಿಯ ತುಳಿಬೇಕು ಅನ್ನೋ ಆಸೆ ಇರೋರು ನಮ್ಮ ಎಪಿಸೋಡ್ ನೋಡ್ತಾರೆ. ಅವರಿಗೆ ಆ ಕನ್ಫರ್ಮೇಷನ್ ಸಿಗಬಾರ್ದು, ಇನ್ಫಾರ್ಮೇಷನ್ ಮಾತ್ರ ಸಿಗಬೇಕು. ಅದಕ್ಕೆ ಕೆಲವರು ಕೇಳ್ತಾ ಇರ್ತಾರೆ, ಆ ಚಾರ್ಟ್ ತೋರಿಸಿ ಸರ್, ಈ ಚಾರ್ಟ್ ತೋರಿಸಿ, ಹಿಂಗೆ ಹೇಳ್ಕೊಡಿ ಅಂತ. ಹೇಳಂಗಿಲ್ಲ, ಹೇಳಿದರೆ ಭಗವಂತ ನನ್ನನ್ನು ಲಾಕ್ ಮಾಡ್ತಾನೆ. ಆಮೇಲೆ ಮಾಡ್ತಾ ಇರೋದೇ ಒಳ್ಳೆ ಕೆಲಸ, ಅದರಲ್ಲಿ ನಾನು ಡೆಪ್ತಾಗಿ ಏನಾದರೂ ಕನ್ಫರ್ಮೇಷನ್ ಮಾಡಿದರೆ ನನ್ನ ಕತೆ ಮುಗೀತು, ಆ ಕರ್ಮಫಲ ನನಗೆ ನೆಗೆಟಿವ್ ಆಗುತ್ತೆ.
ನನಗೆ ವೃತ್ತಿ ಕೊಟ್ಟಿದ್ದಾನೆ ಭಗವಂತ, ಎಲ್ಲರಿಗೂ ಒಳ್ಳೇದು ಮಾಡುವಂತ. ನೆಗೆಟಿವ್ ಇದ್ದರೂ ಹೇಳು, ಯಾವ ರೂಟಲ್ಲಿ ಹೋಗಬೇಕು ಅಂತ ಹೇಳ್ಕೊಡು ಅಂತ ಹೇಳಿದ್ದಾನೆ. ಆ ಕೆಲಸ ನಾನು ಮಾಡ್ತೀನಿ. ನಿಮ್ಮ ಜಾತಕ ನೆಗೆಟಿವ್ ಇದೆಯಾ, ರೂಟ್ಸ್ ಕೊಡ್ತೀವಿ, ತಾಳ್ಮೆಯಿಂದ ಹೋಗಬೇಕು, ಡೆಫಿನೆಟ್ಲಿ ಸಕ್ಸಸ್ ಆಗುತ್ತೆ. ಸ್ವಲ್ಪ ತಾಳ್ಮೆಯಿಂದ ಹೋದರೆ ಕಷ್ಟ ಬರುತ್ತೆ ಸತ್ಯನೇ, ಎಷ್ಟು ದಿನ ಇರುತ್ತೆ? ಸುಖನೂ ಶಾಶ್ವತ ಅಲ್ಲ, ದುಃಖನೂ ಶಾಶ್ವತ ಅಲ್ಲ. ನೆನಪಲ್ಲಿಟ್ಕೊಳ್ಳಿ ಎಲ್ಲರೂ. ಅಯ್ಯೋ ನಂಗೆ ದುಃಖ ಬಂದ್ಬಿಟ್ಟಿದೆ ಅಂತಾರೆ, ಸ್ವಲ್ಪ ಟೈಮ್ ಕೊಡಿ ಅದಕ್ಕೆ, ಹೋಗುತ್ತೆ. ಸುಖ ಬಂದಿದೆ, ಖುಷಿಯಾಗಿರ್ತೀರ, ಮತ್ತೆ ದುಃಖನೇ. ಅದೆಲ್ಲ ಒಂಥರ ಫ್ರೆಂಡ್ ಇದ್ದಂಗೆ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಅನುಸರಿಸ್ತಕ್ಕಂಥ ಗುಣ ನಿಮ್ಮಲ್ಲಿರಬೇಕು, ಹೊಂದಾಣಿಕೆ ಮಾಡ್ಕೊಳ್ತಕ್ಕಂಥ ಗುಣ ನಿಮ್ಮಲ್ಲಿರಬೇಕು. ಸ್ವಲ್ಪ ಇದನ್ನು ಮನಸ್ಥಿತಿಯಲ್ಲಿ ಇಟ್ಕೊಳ್ಳಿ. ಎಷ್ಟೋ ಜನ ಇಷ್ಟೂ ಕೂಡ ಫುಲ್ ನೋಡಲ್ಲ, ಸ್ಕಿಪ್ ಮಾಡ್ಕೊಂಡು ಹೋಗೋದು ಜಾಸ್ತಿ, ಅರ್ಧಕ್ಕರ್ಧ ಎತ್ಕೊಂಡು ಹೋಗ್ತಾರೆ. ಯಾಕೆಂದರೆ ಫೇಷನ್ಸ್ ಇಲ್ಲ, ಕೇಳೋ ಫೇಷನ್ಸ್ ಇಲ್ಲ. ನೀವು ಕುಯ್ಕೊಂಡು ಕೂತಿದ್ದೀರಾ, ಅದು ಇದು ಅಂತ ಮಾತಾಡ್ತಾರೆ. ಕರ್ಮಫಲ ಅಂದರೆ ಕೇಳ್ಕೊಂಡು ಕೂತ್ಕೋಬೇಕು. ಸ್ವಲ್ಪ ಸ್ವಲ್ಪ ಕೇಳ್ತೀನಿ ಅಂದರೆ ಮನ್ಸೊಳಗಡೆ ಹೋಗಲ್ಲ. ಯಾಕೆಂದರೆ ಭಗವದ್ಗೀತೆ ಮಹಾಭಾರತವನ್ನು ಡೈಲಿ ಕೇಳಿದರೆ ವ್ಯಕ್ತಿ ನೆನಪಲ್ಲಿ ಇಟ್ಕೋತಾನಂತೆ, ಅಳವಡಿಸ್ಕೋತಾನಂತೆ. ಒಂದು ದಿನ ಬಿಟ್ಟರು ನೆನಪಲ್ಲಿರಲ್ವಂತೆ, ದುಷ್ಟ ಮಾರ್ಗಕ್ಕೆ ಹೋಗ್ತಾನಂತೆ. ಆ ಥರನೇ ಇರಬೇಕಾದ್ರೆ ಇಷ್ಟೊತ್ತು ಮಾತಾಡಿದ್ದು ನಿಮಗೆ ನೆನಪಲ್ಲಿ ಉಳಿಬೇಕು ಅಂದರೆ ಫುಲ್ ನೋಡಬೇಕು. ಸ್ವಲ್ಪ ನೋಡ್ಕೊಂಡ್ರೆ ಹೆಂಗೆ ಉಳಿಯುತ್ತೆ? ತಪ್ಪು ತಪ್ಪು ತಿಳ್ಕೊತೀರಾ. ಓಕೆ, ಆದಷ್ಟು ಫುಲ್ ನೋಡೋರು ನೋಡಿ, ಫೋರ್ಸ್ ಇಲ್ಲ. ನಿಮ್ಮ ಪುಣ್ಯದಲ್ಲಿದ್ದರೆ ಅದು ಫುಲ್ ನೋಡ್ತೀರಾ, ಪಾಪ ಮಾಡಿದರೆ ಕಡಿಮೆನೇ ನೋಡೋದು, ಇದೇ ಸೀಕ್ರೆಟ್. ಓಕೆ, ಇಷ್ಟನ್ನು ಮುಗಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.